Chikkaballapur ತಾಲೂಕಿನ ಪುರಾಣ ಪ್ರಸಿದ್ಧ ಚಿತ್ರಾವತಿ ಸುಬ್ರಹ್ಮಣ್ಯೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಸಂಕ್ರಾಂತಿ ಹಬ್ಬ ಮುಗಿಸಿಕೊಂಡು ಬರುವ ಚಿತ್ರಾವತಿ jatre ರೈತಾಪಿ ವರ್ಗದ ಪಾಲಿಗೆ ಬಹುಮುಖ್ಯ ಜಾತ್ರೆಯೇ ಸರಿ. ಯುಗಾದಿಗೆ ಮುಂಚೆಯೇ ಬರುವ ಜಾತ್ರಾ ಮಹೋತ್ಸವ ಇದಾಗಿದ್ದು, ಈಗಾಗಲೇ ದೇವಾಲಯದ ಸುತ್ತಮುತ್ತಲೂ ವಾರದಿಂದಲೇ ತಲೆ ಎತ್ತಿರುವ ಅಂಗಡಿ ಮುಂಗಟ್ಟುಗಳು, ಮಕ್ಕಳ ಮನರಂಜನೆಯ ಜಾಯಿಂಟ್ ವೀಲ್, ಗಿರಗಿಟ್ಲೆ, ಗೊಂಬೆ ಸೇರಿದಂತೆ ವಿವಿಧ ಆಟೋಪಕರಣಗಳು ಸಿದ್ಧಗೊಂಡಿದೆ. ಬರುವ ಭಕ್ತರಿಗೆ ಬತಾಸು, ಬೂಂದಿ, ಬುರುಗು, ಬಣ್ಣ ಬಣ್ಣದ ಶರ್ಬತ್ತು ಅಂಗಡಿಗಳು jatre ಮಹೋತ್ಸವದ ರಂಗೇರಿಸಲು ತಲೆಯುತ್ತಿವೆ.
ಸರ್, ನಮ್ಮ ಹೆಸರು ಲಕ್ಷ್ಮೀನಾರಾಯಣಪ್ಪ ಅಂತ, ನಾಮಗೊಂಡ್ಲು. ನಾವು ಸುಮಾರು ಒಂದು ಮೂವತ್ತು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಾಯಿದ್ದೀವಿ. ಎಲ್ಲ ಸೌಲಭ್ಯನೂ ಚೆನ್ನಾಗಿದೆ, ವ್ಯಾಪಾರನೂ ಚೆನ್ನಾಗಾಗುತ್ತೆ. ಯಾವುದು ಕಾ ಕುಂದ ಕೊರತೆಗಳಿದ್ರೆ jatre ಚೆನ್ನಾಗಿ ನಡೆಯುತ್ತೆ. ಇಲ್ಲಿ ಪಾಪ ಇದು ತೀರಾ ಚಿತ್ರಾವತಿ ಜಾ ಇದು jatre ವಿಶೇಷವಾಗಿ ಏನು ತೊಂದರೆ ಇಲ್ದಿರ jatre ನಡೆಯುತ್ತೆ ಸರ್.
ಅಲ್ಲ, ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ಆಗ್ತಾ ಇದ್ದೀರಾ?
ನಾವೊಂದು ಮೂವತ್ತು ವರ್ಷದಿಂದ ಆಗ್ತಾಯಿದ್ದೀವಿ ಸರ್. ನಮ್ಮದು ಇದೇ ಬಿಸ್ನೆಸ್. ಹೌದು ಸರ್.
ಏನೆಲ್ಲ ಮಾರ್ತೀರಿ?
ಎಲ್ಲ ಮಾಡ್ತೀವಿ ಸರ್. ಜಿಲೇಬಿ, ಮೈಸೂರು ಪಾಕು, ಕಡಲೆಪುರಿ, ಸಪ್ಪೆ ಪುರಿ, ಉಪ್ಪುರಿ, ಜಿಲೇಬಿ, ಮೈಸೂರು ತುಪ್ಪದ ಮೈಸೂರು ಪಾಕು, ತುಪ್ಪದ ಅವಲಕ್ಕಿ ಎಲ್ಲ ಮಾಡ್ತೀವಿ. ಎಲ್ಲ ಜನ ಬರ್ತಾರೆ ಸರ್. ಸುಮಾರು ಒಂದು ಮುನ್ನೂರು ಅಂಗಡಿ ಇದೆ. ಕಡಲೆಪುರಿ ಅಂಗಡಿ ಒಂದು ನೂರೈವತ್ತು ಅಂಗಡಿ ಬರುತ್ತೆ. ತಕ್ಕಡಿ ಅಂಗಡಿಗಳಂದರೆ ಒಂದು ಐವತ್ತು ಅಂಗಡಿ ಇರುತ್ತೆ. ಆಮೇಲೆ ಸ್ಟೇಷ್ನರಿ ಸಾಮಾನು, ಬಳೆ ಅಂಗಡಿ, ಎಲ್ಲ ಥರದ ಅಂಗಡಿ, ಹೂದ ಅಂಗಡಿ, ತೆಂಗಿನಕಾಯಿ ಅಂಗಡಿ ಎಲ್ಲ ಇದೆ.
ರೆಡಿ ಆಗಿದೆ, ರೆಡಿ
ಎಲ್ಲ ರೆಡಿ ಆಗಿದೆ ಸರ್.
ಹಬ್ಬಕ್ಕೆ ಕಾಯ್ತಾ ಇದೆ jatre.
ಹೌದು ಸರ್, ಹೌದು, ಕಾಯ್ತಾ ಇದ್ದೀವಿ.
ಶುರುವಾದ್ರೆ ಬಿಸಿ ಆಗ್ತೀರಾ?
ಶುರುವಾದರೆ ಬಿಸಿನೇ ಸರ್.
ಆಗ್ಬೋದು ಅನ್ಕೊಂಡಿದ್ದೀನಿ.
ಸರ್, ನಮಗೆ ಒಂದು ಎಂಬತ್ತರಿಂದ ತೊಂಬತ್ತು ಸಾವಿರ ರೂಪಾಯಿ ವ್ಯಾಪಾರ ಆಗುತ್ತೆ ಸರ್.
ಒಂದಿನಕ್ಕ ಅಥವಾ
ಇಲ್ಲ ಸರ್, jatre ಪೂರ್ತಿ.
ಎಷ್ಟು ದಿನಗಳ jatre?
ಇದು ಒಂದು ವಾರದಿಂದ jatre ಸರ್.
ಇನ್ನು ಸೋಮವಾರದಿಂದ ಜಾತ್ರಾ ಮಹೋತ್ಸವ ಶುರುವಾಗಲಿದ್ದು, ಬ್ರಹ್ಮರಥೋತ್ಸವಕ್ಕೆ ದೇವಾಲಯದ ಆಡಳಿತ ಮಂಡಳಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಜಿಲ್ಲೆಯಾದ್ಯಂತ ಸಾವಿರಾರು ಜನ ಭಾಗವಹಿಸಿ ದೇವರ ದರ್ಶನ ಪಡೆದು ತಮ್ಮ ಹರಕೆಗಳನ್ನು ಪೂರೈಸುವುದು ಇಲ್ಲಿನ ವಾಡಿಕೆಯಾಗಿದೆ. ಜಾತ್ರೆಯ ಉಸ್ತುವಾರಿಯನ್ನು ತಾಲೂಕು ಪಂಚಾಯಿತಿ ವಹಿಸಿಕೊಂಡಿದ್ದು, ಅಗತ್ಯ ಪೊಲೀಸ್ ಬಂದೋಬಸ್ತ್ ಮತ್ತು ಭಕ್ತರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದ್ದು, ಚಿತ್ರಾವತಿಯ ಇತಿಹಾಸವನ್ನು ಸಾರುವ ಚಿತ್ರಾವತಿ ಕೊಳವನ್ನು ಸ್ವಚ್ಛಗೊಳಿಸಿದ್ದು ಭಕ್ತರನ್ನು ಕೈಬೀಸಿ ಕರೆಯುತ್ತಿದೆ.
ನಮಸ್ಕಾರ. ಈ ಒಂದು ಚಿತ್ರಾವತಿ ರಥೋತ್ಸವ ಕಾರ್ಯಕ್ರಮಗಳು ಎಂಬತ್ತು ವರ್ಷಗಳಿಂದ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದೆ. ಇದಕ್ಕೆ ಮೂಲ ಕಾರಣ ಇಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕಲ್ಯಾಣಿ.
ಮತ್ತು ಕ್ಷೇತ್ರ ಪಾಲಕ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ. ಎಲ್ಲ ರೀತಿಯ ಮೊದಲಿಗೆ ದನಕರುಗಳ ಎಲ್ಲ ಜಾತ್ರೆಯೂ ನಡೀತಾ ಇತ್ತು. ಈಗ ಅಂಗಡಿ ಮುಂಗಟ್ಟುಗಳು, ಜನಸಾಮಾನ್ಯರು ದಂಡಿಯಾಗಿ ಜನ ಸೇರ್ತಾರೆ. ಎಲ್ಲ ಭಕ್ತಾದಿಗಳಿಗೂ ಭಗವಂತನ ದರ್ಶನ ಮತ್ತು ಆ ಭಗವಂತನ ಆಶೀರ್ವಾದ ಸಿಗಲಿ ಮತ್ತು ಈ ಸೇವೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗಲಿ ಅಂತ.
ಎಷ್ಟು ದಿನಗಳ ಕಾಲ ನಡೆಯುತ್ತೆ ಸರ್? ಯಾವ ದಿನ ಸ್ಟಾರ್ಟ್?
ಇದು ಏಳು ದಿನಗಳ ಕಾಲ ಪ್ರಾರಂಭ ಆಗುತ್ತೆ. ನಿನ್ನೆಯಿಂದ ಈ ಕಾರ್ಯಕ್ರಮಗಳು ಪ್ರಾರಂಭ ಆಗಿದೆ. ಇನ್ನು ಏಳು ದಿನಗಳ ಒಂದು ಕಾರ್ಯಕ್ರಮ, ಒಂದು ಸಪ್ತಾಹವಾಗಿ ಇಲ್ಲಿ ಸುಬ್ರಹ್ಮಣ್ಯೇಶ್ವರನ ಕಾರ್ಯಕ್ರಮಗಳು ನಡೆಯುತ್ತೆ.
ನಾಳೆಯಿಂದ ಏನೇನು ಇರ್ಬೋದು ಸರ್?
ನಾಳೆ ಈ ರ ಸುಬ್ರಹ್ಮಣ್ಯೇಶ್ವರನ ರಥೋತ್ಸವ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ನಾಳೆ ಸುಮಾರು ಜನ ಬರುವಂಥ ನಿರೀಕ್ಷೆ ಇದೆ. ಎಲ್ಲ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ನಾಳಿದ್ದು ರಥಸಪ್ತಮಿ ಅಂತ ಸೂರ್ಯ ತನ್ನ ರಥದ ದಿಕ್ಕನ್ನು ಬದಲಿಸುವಂಥ ಒಂದು ಶುಭ ದಿನ. ಆ ರಥಸಪ್ತಮಿ ದಿವಸ ಇನ್ನೂ ವಿಶೇಷವಾದ ಕಾರ್ಯಕ್ರಮಗಳು, ಪಾರ್ವಟೋತ್ಸವ ಮತ್ತು ಇತರೆ ಆಸ್ಥಾನ ಪೂಜೆ, ಇನ್ನಿತರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಸರ್, ಎಷ್ಟು ಜನಗಳು ಭಕ್ ಭಕ್ತಾದಿಗಳು ಎಷ್ಟು ಎಷ್ಟು ಜನ ಭಾಗಿಯಾಗ್ಬೋದು ಸರ್?
ಒಟ್ಟಾಗಿ ಒಂದು ಸಪ್ತಾಹ ಸುಮಾರು ನನ್ನ ಅಂದಾಜು ಒಂದೂವರೆ ಲಕ್ಷದಿಂದ ಎರಡು ಲಕ್ಷದವರೆಗೂ ಜನ ಸೇರೋ ನಿರೀಕ್ಷೆ ಇದೆ.
ಯಾವ ರೀತಿ ತಯಾರಿ ನಡೆಸ್ಕೊಂಡಿದ್ದಾರೆ?
ಬರ್ತಕ್ಕಂಥ ಕಾರ್ಯಕ್ರಮದ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಸೌಕರ್ಯ ತಕ್ಕ ಮಟ್ಟಿಗೆ ಮಾಡಿದ್ದೀವಿ. ಯಾಕೆಂದರೆ ಪೂರ್ತಿ ಮಾಡಿದ್ದೀವಿ ಅಂದಾಗ ಏನಾದರೂ ತೊಂದರೆ ಇದ್ದಾಗ ಇವರು ಹೇಳಿಬಿಟ್ರು ಅಂತ ಅನ್ಬೋದು. ಸಾಧಾರಣವಾಗಿ ಎಲ್ಲ ವ್ಯವಸ್ಥೆಯನ್ನು ನಾವು ಹೃತ್ಪೂರ್ವಕವಾಗಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್.
ಒಟ್ಟಾರೆ ಪುರಾಣ ಪ್ರಸಿದ್ಧ ಚಿತ್ರಾವತಿ ಜಾತ್ರೆಯು ತಾಲೂಕಿನ ಜನತೆಯ ಭಾವನೆಗಳೊಂದಿಗೆ ಅವಿನಾಭಾವ ಹೊಂದಿದ್ದು, ಬ್ರಹ್ಮರಥೋತ್ಸವವನ್ನು ಕಣ್ತುಂಬಿಕೊಳ್ಳಲು ಜನ ಕಾತುರರಾಗಿದ್ದಾರೆ. ಕ್ಯಾಮರಾಮ್ಯಾನ್ ಪ್ರವೀಣ್ ಜೊತೆ ಕಳವಾರ ಅರುಣ್, mm tv ನ್ಯೂಸ್, ಚಿಕ್ಕಬಳ್ಳಾಪುರ.